ವೀಕ್ಷಕರೇ, one Kannada news HAVERI, ನಾನು ಬೀರೇಶ್ ಪೂಜಾರ್. ಇಂದು ರಾಣೆಬೆನ್ನೂರು ನಗರದಲ್ಲಿ ವಿಶಾಲ್ ಮಾರ್ಟ್ಗೆ ಬೀಗ ಜಡಿದು ರೈತ ಸಂಘ ಪ್ರತಿಭಟನೆ. ಯಾಕೆ ಅಂತಾರೆ ವೀಕ್ಷಕರೇ, ಅಲ್ಲೇ ಕೆಲಸ ಮಾಡುತ್ತಿದ್ದ ಇಬ್ಬರನ್ನ ಏಕಾಏಕಿಯಾಗಿ ಅಲ್ಲಿಂದ ಕೆಲಸದಿಂದ ವಜಾಗೊಳಿಸಲಾಗಿದೆ ಎಂಬ ಆರೋಪದಡಿ ಈ ಒಂದು ಪ್ರತಿಭಟನೆ ನಡೆದಿರ್ತಕ್ಕಂಥದ್ದು. ನಂತರ ಸ್ಥಳಕ್ಕೆ ಧಾವಿಸಿದಂಥ ವಿಶಾಲ್ ಮಾರ್ಟ್ ಮ್ಯಾನೇಜರ್ ಮತ್ತು ಪ್ರಶಾಂತ್ ಸುರುಣಿಗೆ ವಕೀಲ್ ಅವರ ಸಮ್ಮುಖದಲ್ಲಿ ರೈತ ಮುಖಂಡರು ಮತ್ತು ಅಲ್ಲಿ ಕೆಲಸ ಕಳೆದುಕೊಂಡಿರ್ತಕ್ಕಂಥ ಕಾರ್ಮಿಕರ ಮಧ್ಯೆ ವಾಗ್ವಾದವೇ ನಡೆದಿದೆ. ಇಲ್ಲಿ ದೃಶ್ಯಾವಳಿಗಳಲ್ಲಿ ನೋಡ್ಬೋದು. ಈಗ ಯಾವುದೇ ಕಾರಣಕ್ಕೂ ಅವರನ್ನು ಕೆಲಸದಿಂದ ವಜಾಗೊಳಿಸಿಲ್ಲ, ಅವರನ್ನು ಬೇರೆಡೆ ವರ್ಗಾವಣೆ ಮಾಡಿದ್ದರಿಂದ ಈ ಒಂದು ಗೊಂದಲವನ್ನು ಸೃಷ್ಟಿ ಮಾಡಲಾಗಿದೆ ಎಂಬ ಹೇಳಿಕೆಯನ್ನು ಕೂಡ ಸ್ಥಳೀಯ ಆ ಒಂದು ವಿಶಾಲ್ ಮಾರ್ಟ್ನ ಮ್ಯಾನೇಜರ್ ಹೇಳಿರ್ತಕ್ಕಂಥದ್ದು. ಹಾಗಾದರೆ ಬನ್ನಿ ವೀಕ್ಷಕರೇ, ರೈತ ಮುಖಂಡರು, ಅಲ್ಲಿ ಕೆಲಸ ಕಳೆದುಕೊಂಡಿರ್ತಕ್ಕಂಥ ಕಾರ್ಮಿಕರು ಹಾಗೂ ನ್ಯಾಯವಾದಿಗಳ ಮಧ್ಯೆ ನಡೆದಂಥ ವಾಗ್ವಾದ ಏನು, ನಂತರ ಆಗಿದ್ದೇನೋ ಒಮ್ಮೆ ನೋಡ್ಬಿಡೋಣ.
ಸರ್, ನಾವು ಹೇಳಿಲ್ಲ ಸರ್, ನಾ ಆ ಥರ ಹೇಳಿಲ್ಲ ಸರ್ ನಾನು.
ಯಾಕೆ ಏನಿಲ್ಲ, ಈಗ ಏನ್ ಹೇಳಿದ್ರಿ? ನನಗೆ ಫೋನ್ ಇಲ್ಲೇ ಸಾವಿರ ಜನ ಅದಾರ, ಮಾತಾಡ್ಬೇಕಂದ್ರೆ ಒಂದು
ಅಲ್ಲ ಸರ್,
ಈಗ ಆಯ್ತು ಆಯ್ತು
ಲೈನ್ ಇರ್ಲಿ.
ಆಯ್ತು ಸರ್, ಆಯ್ತು
ಈಗ ಈಗೇನು ಅಲ್ಲ ಅಲ್ಲ ಏ ಅದಲ್ಲ ಏ ನಾ ಏನ ಏನು ಹೇಳಿದೆ ನಿನಗೆ?
ನಮ್ಮ ವಕೀಲರು ಅದಾರ, ನಾವು ಏನು ಸುಮಾರು ದಿನದಿಂದ ನಾವು ಅವರು ಇದು ಮಾಡ್ಕೊಂಡು ಬಂದೇವಿ.
ಅಲ್ಲ, ಹೇಳಿರ್ ಬಿಡಿ ಸರ.
ಕುಂತು ಬಗೆಹರಿಸ್ಕೊಳ್ಳೋದಪ್ಪ, ಹಿಂಗೆಲ್ಲ ಮಾಡೋದಲ್ಲ ಅದು ಅಂತ ಹೇಳಿಲ್ಲ ನಾನು.
ಅಲ್ಲ ಅಲ್ಲ ಹೇಳಿರಿ ಸರ.
ನಾವು ಆಯ್ತು
ಅದು ಬಿಟ್ಟು ಏನು ಹೇಳಿಲ್ಲ. ನೀ ಮಾತಾಡಿದ್ರೆ ನಾ ಮಾತಾಡ್ತೀನಪ್ಪ ನಾನು.
ಅಲ್ರಿ
ಅಲ್ಲ ಸರ,
ಅಲ್ಲ
ಅಧ್ಯಕ್ಷರ,
ನೀವು ಯಾವಾಗ್ಲೂ ಗೌರವ
ಈಗ
ಗೌರವ ಕೊಡ್ತೀರಿ.
ಕೊಡ್ತೀರಿ, ನೀವು ಒಬ್ಬ ಸೀನಿಯರ್, ನೀವು ಏನೋ ಬೆಳ್ತಕ್ಕಂತಲ್ಲ.
ಏ ಹನುಮಂತ, ಈ ಈಗ ಏ ಕೇಳಿಲ್ಲ, ಕೇ ಒಂದು ಮಾತು ಕೇಳು. ಈಗೇನೈತಲ್ಲ, ಇದೇನು ಪ್ರಾಬ್ಲಮ್ ಐತಲ್ಲ, ಅದು ಸಾಲ್ವ್ ಮಾಡಕ್ಕೆ ವಿಚಾರ ಮಾಡು. ಈಗ ಅವ ಜಗದೀಶ್ ನನಗೆ ಶತ್ರು ಅಲ್ಲ.
ಆಯ್ತು. ಅಲ್ಲ, ಛತ್ರು ಅಲ್ರಿ, ಯಾರು ಛತ್ರುನ
ನಾವು
ನಾವು
ಸರ, ಯಾರು ಯಾರು ಶತ್ರು
ಅಲ್ಲನ್ರಿ.
ಜಗದೀಶ್ ಬಂದಾಗಲೇ
ರೇ
ಅಲ್ಲ ಸರ್.
ಹೇಳ್ತೀನಿ, ಕೇಳಿಲ್ಲ.
ಜಗದೀಶ್ ಅವರೇ, ನಾವೇನ್ ಹೇಳ್ತಿದ್ವಿ, ಎರಡೂವರೆಯಿಂದ.
ಜಗದೀಶನ ಬಗ್ಗೆ ನಮ್ಗೆ ಒಳ್ಳೇದೈತಿ, ಕೆಟ್ಟದಿಲ್ಲ.
ನೀನ್ ಎಷ್ಟು ವರ್ಷಪ್ಪ? ಮೂರು ವರ್ಷ. ನೋಡ್ರಿ, ಇವ್ರು ಇಮಿಡಿಯೇಟ್ಲಿ ಕೆಲ್ಸಕ್ಕೆ ತಗೊಳ್ರಿ.
ಇವನ್ನೂ ತೆಗ್ದಾರ್ರಿ,
ನೋಡ್ರಿ, ಒಂದ್ ಹೇಳ್ತೀನಿ, ಒಂದು ತಪ್ಪು ಸಣ್ಣ ತಪ್ಪು ಮಾಡಿದ್ರೆ ನಾ ಹೇಳೋದ್ ಕೇಳ್ರಿ ಸಾಹೇಬ್ರೆ, ಒಂದ್ ನಿಮಿಷ ನಾ ಹೇಳೋದ್ ಕೇಳಿ.
ಸರ, ಅವ ನನ್ನ ಕೊಟ್ಟಾಗ ಟ್ರಾನ್ಸಾಕ್ಷನ್ ಮಾಡ್ಯಾನಂತ ಹೇಳಿ ಇವ್ರ ಕೊಟ್ಟಾಗ ಮಾಡ್ಯಾನ
ಮುಚ್ಚಿಸಿದ್ವಿ, ಬಟ್ ತೆಗಿತಾರ ಸರ.
ಯಾರೇ ಆಗ್ಲಿ, ಈಗ ನನ್ನ ಕಾರ್ಯಕರ್ತರು ನಾನು ಇಂತಲ್ಲಿ ಹೋಗಂದ್ರೆ ಅವ್ರು ಇಂತಲ್ಲಿ ಹೋಗಿರ್ತಾರೆ.
ನೀವು ಯಾವ್ದೋ ಒಬ್ಬ ವ್ಯಕ್ತಿಗೆ ಇನ್ಫಾರ್ಮೇಶನ್ ಮಾಡ್ತಿರೋ ಇಲ್ಲ, ಇನ್ಫಾರ್ಮೇಶನ್ ಮಾಡಿ ಹೇಳ್ತಿರೋ ಇಲ್ಲ?
ನಾವು ಏನಿಲ್ಲ, ಅವನ್ನೆಲ್ಲ ಮಾಡಕ್ ಆಗಲ್ಲ. ಅವನ್ನ ಈಗ ಮಾಡಬೇಡಪ್ಪ ಅಂತ ಹೇಳ್ರಿ, ಅವ್ರಿಗೆ ಬುದ್ಧಿ ಹೇಳ್ರಿ.
ಸರ್, ಒಂದ್ ನಿಮಿಷ
ಏ ಕೇಳ,
ನಾವು ಹೇಳ್ತೀವಿ ಮುಂದಕ್ಕೆ.
ಸರ್, ಒಂದ್ ಸರಿ ಸರ್, ಒಂದ್ ನಿಮಿಷ ನಾನು ಮಾತಾಡ್ತೀನಿ.
ಈಗ ಮ್ಯಾನೇಜರ್ ಸರ್, ಇವರ ಕೊನೆದವ್ರಲ್ಲ, ಇವ್ರು ಮ್ಯಾಗ್ನವ್ರು ಅದಾರ.
ಸರ.
ನಾನು ಇವ್ರು ಮ್ಯಾಗ್ನವ್ರು ಮಾತಾಡ್ದಾಗ ನಾ ಹೇಳಿದೆ, ನೋಡ್ರಿ ಅದೇನಿಲ್ಲ, ಸಣ್ಣ ಡಿಸ್ಪ್ಯೂಟ್ ಇರ್ತಾವು, ಹಾಂ ನೀವು ಏನೈತಿ ಕುಂತು ಬರ್ರಿ, ಬಂದು ಮಾತಾಡ್ರಿ ಅಂತ ಹೇಳೇನಿ ನಿಮ್ಮ ಸುರೇಶ್ ಅವ್ರಿಗೆ, ಏರಿಯಾ ಮ್ಯಾನೇಜರ್.
ಇವರು
ಸರ್, ಇನ್ನೊಂದು, ಇವ್ರು ಯಾರನ್ನ ಜಾಬಿಂದ ತೆಗ್ದಿಲ್ಲ, ಇವ್ರನ್ನ ಕೂಡ ತೆಗ್ದಿಲ್ಲ.
ನನಗೆ ರಾಜು ಅವ್ರು ಫೋನ್ ಹಚ್ಚಿದ್ರು.
ಸರ್, I D ಯಾಕೆ ಬ್ಲಾಕ್ ಮಾಡಿದ್ರಿ ಸರ್?
ಕಂಪನಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಯಾಕೆ ಮಾಡಿದ್ರು
ಕಂಪನಿ ತೆಗ್ದಿಲ್ಲ, ಇವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಆ I D ನಂಗೆ ಗೊತ್ತಿಲ್ಲ ಸರ್, ನನ್ಗೆ ಗೊತ್ತಿಲ್ಲ I D.
Offer letter ಬಂದಾಗ ಮೆನ್ಷನ್ ಇದೆ ಅದರಲ್ಲಿ, ಯಾವ ಮನುಷ್ಯ ಎಲ್ಲಿ ಹೋಗ್ಬೇಕು ಅದಕ್ಕೆ ರೆಡಿ ಆಗಿರ್ಬೇಕಂತ ಸಿಗ್ನೇಚರ್ ಮಾಡ್ಸ್ಕೊಂಡಿರ್ತಾರೆ. ಆಫರ್ ಲೆಟರ್ ಇವಾಗಾದ್ರೂ ಕೊಡ್ತೀನಿ. ನಾನು ಯಾದಗಿರಿ, ಯಾದಗಿರಿ ಡಿಸ್ಟಿಕ್ ನಮ್ದು.
ಇಲ್ಲಿ ಇಲ್ಲಿ
ನಾನು ಇಲ್ಲಿ ಬಂದಿದ್ದೀನಿ ನಾನು.
ಸರ? ಅದೆಲ್ಲ ಬೇಡ ಇಲ್ಲಿಗೆ.
ಅಲ್ಲ, ಇಲ್ಲಿ ಇಲ್ಲಿ ಬೇಡ. ಈಗ ತಡಿ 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 ಜಗದೀಶ ಕೇಳು.
ಅದು ರೂಲ್ಸು ರೆಗ್ಯುಲೇಷನ್ಸು ಭಾಳ ಅದಾವ. ಇವ ತ್ರೀ ಮಂತಿಂದ ಹರಾಸ್ಮೆಂಟ್ ಮಾಡತ್ತ ನನಗೆ.
ಹರಾಸ್ಮೆಂಟ್ ಆತಿ ಕುಂತ ಅದು ಮಾತಾಡಿ, ನಾ ಕುಂತ್ ಮಾತಾಡ್ಬೇಕಟ.
ನಾ ಏನ್ ಹೇಳ್ತಾನೆ, ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಇವ ಏನ್ರ ತೊಗೊಂಡ್ರೆ ನಾವು ರಾಂಗ್ ಸ್ಟೆಪ್ ಇವ್ ತೊಗೊಂತೀವಿ ಸರ್.
ಹಿಂಗಲ್ಲ
ಸರ
ನಾವು ರೆಸ್ಪೆಕ್ಟ್
ಹಂಗಲ್ಲ ಪದ್ಧತಿ. ನಾ
ತಡಿ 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 ತಡಿ
ಬಂದಾರ,
ಹೇಳ್ಬೇಕು ಈಗ ಹನುಮಂತಗೂ ನಾನು
ತಡಿ ಸರ
ರೆಸ್ಪೆಕ್ಟ್ ಕೊಟ್ಟು
ಹೇಳೋದು
ಸರ ತಡಿ.
ಮಾತಾಡಕತ್ತೀವಿ. ಯಾಕೆ ದೊಡ್ಡ ಲಾಡ್ ಅಲ್ರಿ ಸರ?
ನಮ್ಮ ಬಗ್ಗೆ ನಿಮಗೆ ಪೂರ್ತಿ ಸಂಪೂರ್ಣ ಮಾಹಿತಿ ಐತಿ. ಮ್ಯಾಲ್ ತಿಳಿಸಾರ ಯಾರು, ನೀವ ತಿಳಿಸ್ಬೇಕಾ?
ಹಾ,
ಅಲ್ಲೋ, ಈಗ ನಾ ಬೇರೆ ನೀ ಬೇರೆ ಏನ?
ಅಲ್ಲ ಸರ, ಅದ ಇವ್ರು ಇವನು ಆ ತರ ಟೈಪ್ ಮಾಡ್ತಾನ.
ಅಲ್ಲ ಅದನ್ನ ಹೇಳ ಹನುಮಂತ, ಏನ ನಿನಗೆ ಕುಂತ್ ಮಾತಾಡೋದಪ್ಪ ಅಂತ ಹೇಳಿ ಅವನು.
ಆಯ್ತು ಆಯ್ತು
ಹಾ ಮಾತಾಡ್ರಿ ಮೊದ್ಲೇ.
ಅಲ್ ಸರ್, ಅಲ್ ಸರ, ಹಿಂದೆ ನಿನ್ ಫೋಟೋ ಹೊಡೆದು ಕಳ್ಸಂದ್ರ ಏನೈತಿ ಉಂಗ ಗದ್ದ?
ನಡಿ ನಡಿ.
ಬೇಕಾದ್ರೆ ಹಂಗೇನ್ರ ತಿಂಡಿ ಸೀದಾ ಡೈರೆಕ್ಟ್ ಬಂದು ಜಗಳ ಜಗಳ ಆಡ್ತೀನಿ, ಹೊಡೆದಾಡ್ತಿದ್ದಿ, ಡೈರೆಕ್ಟ್ ಹೊಡೆದಾಡ್ತೀನಿ ಹೇಳ.
ಇವ್ರು ಏ ಬೇಡ, ಏ ಅದು ಅದು ಜಗದೀಶ್ ಅದೆಲ್ಲ ಬೇಡ. ಏ ಮಾತಾಡ.
ಹಿಂದಿಂದ ಹಿಂದಿಂದ ಬೇಡ, ಹಿಂಗೆ ಹಿಂಗೆ ಮಾಡೋದು ಡೈರೆಕ್ಟ್ ಬಾ.
ಈಗ ನೋಡ್ರಿ, ನೀವೇನಾರ ಮತ್ತೆ ಹಿಂದಡಕ್ಕೆ ನೀವು ಅವ್ರಿಗೆ ಮಾತಾಡಂಗಿಲ್ಲ.
ನಿನಗೆ ಏನಾರ ಇದ್ರೆ ನೋಡಿ ಬಂದ್ಬಿಡು.
ನಾವು ಮಾತಾಡಕತ್ತೀವಿ,
ಸರ, ಮೂರು ತಿಂಗಳ ಸರ ನಾ ಎಷ್ಟು ನಮ್ದು ನನಗೆ ಗೊತ್ತು
ಈಗ ಏ ಕೇಳಿಲ್ಲ ಕೇಳಿಲ್ಲ
ನಾವು ಮಾತಾಡಕತ್ತೀವಿ.
ಸರ.
ಇಲ್ಲೇ ಕೇಳಿಲ್ಲ ಕೇಳ.
ಸರ
ಜಗದೀಶ, ನಾವ್ ಎದಕ್ ಬಂದಾವಿಲ್ಲ?
ಸುಮ್ಮನೆ ಮಾರಾಯ.
ನೀ ದೊಡ್ಡವ್ರು ಅಂದ್ರೆ ಕೇಳಕತ್ತೀನಿ ಸರ್. ನೀ ದೊಡ್ಡವ್ರು ಇದಂದ್ರೆ ಕೇಳಕತ್ತೀನಿ ನಾನು.
ಇಟಾಪಟ ಮಾತಾಡ್ಲಿದ್ದು ಏನ್ ಮಾತಾಡಕತ್ತಿ ಸುಮ್ಮರ?
ಏನ್ ಇದು ಮಾತಾಡೋದು?
ಬಾಗ್ಲ ತೆಗೀರಿ ಮತ್ತೆ.
ನಿಮಗ್ ಒಟ್ಟೇನಿಲ್ಲ, ಇಬ್ಬರಿಗೆ ನ್ಯಾಯ ಸಿಗ್ಬೇಕು.
ಹೌದು ಸರ್,
ನ್ಯಾಯ ಅಕಸ್ಮಾತ್ ಇವತ್ತು ಅವ್ರಿಗೆ ತೆಗಿಯಕ್ ಕೈ ಬಿಡ್ರಿ, ಇವತ್ತೇನೆ ಫೈನಲ್ ಅಲ್ಲ. ಅಕಸ್ಮಾತ್ ಅದಕ್ಕೂ ಸರಿ ಹೋಗದಿದ್ರೆ ಅವಾಗ ಏನೈತಿಲ್ಲ,
ಅವಾಗ ಮುಂದಿಲ್ದ ಏನೈತಲ್ಲ, ನಾವು ನಿಮ್ಮ ಜೊತೆ ಬರ್ತೀವಿ, ಮಾತಾಡ್ತೀವಿ. ಏನೋ ಜಗದೀಶ್,
ನಾನು ನಮಗಿರಲ್ಲ ಸರ್, ನಾನು ಕಂಪ್ಲೇಂಟ್
ಏ ಸುಮ್ಮನೆ ನೀವು
ನಾವ್ ಯಾರಿಗೂ ಸರಿ ಅಂತ
ಮಾಡ್ತೀನಿ ಸರ್.
ನೀವು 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 ಸುಮ್ಮನೆ ರೀ.
ಹೋಗೋದಿಲ್ಲ. ಇಲ್ಲಿ
ಏ ಮರಿಯ,
ನನ್ನ
ಸರ, ನಿನ್ನ ಜೀವ ಬೆದರಿಕೆ ಹಾಕ್ಯಾನ
ನಿನ್ನ
ಮರ್ಯಾದೆ ಹೋಗುತ್ತೆ, ನಾನು
ಸರ್.
ವರ್ತನೆಯಿಂದ ಮಾತಾಡ್ಬೇಕಾಗತ್ತೆ.
ಕಂಪ್ಲೇಂಟ್ ಮಾಡ್ತೀನಿ.
ಏ ಸುಮ್ಮನೆ ಹನುಮಂತಪ್ಪ,
ಸರ ಸರ್ ನಿನ್ನ ಫ್ಯಾಮಿಲಿ ಬೀದಿಗೆ ತರ್ತಾನೆ ಅಂತ ಹೇಳ್ಯಾನ ಸರ್.
ಬೀದಿ ತಂದು ಹೋಗ್ತೀನಿ,
ಹಾ
ಯಾರು ಯಾಕೆ ಹಿಂಗ್ ಮಾಡ್ತಾರೆ?
ಅವ್ರ ಬೀದಿ ತಂದು ಹೋಗ್ತೀನಿ.
ಹೌದು ಸರ್. ಸರ
ನನಗೆ ಬೆದರಿಕೆ ಹಾಕಿದ್ದಾರೆ, ನಾನು ನೈಟಲ್ಲಿ ಹೋಗ್ತೀನಿ, ಹೊಡಿತೀನಿ ಅಂತ ಹೇಳಿದ್ದಾರೆ, ರೋಡಲ್ಲೇ ಹೊಡಿತೀನಿ ಅಂತ ಹೇಳಿದ್ದಾರೆ. ನನಗೆ ಯಾರು ನಂಬಕ್ ಇವಾಗ?
ರಾಣೆಬೆನ್ನೂರು ವಾಣಿಜ್ಯ ನಗರ ಎಂದೇ ಪ್ರಖ್ಯಾತಿಯಾದಂಥ ನಗರದಲ್ಲಿ ವಿಶಾಲ್ ಮಾರ್ಟ್ ಎಂಬ ಇಲ್ಲಿ ಮಾರಾಟ ಮಳಿಗೆಯಲ್ಲಿ ಇವತ್ತು ಸಾಕಷ್ಟು ಪ್ರಮಾಣದಲ್ಲಿ ಸಮಸ್ಯೆ ಇದ್ದರೂ ಕೂಡ ನಾವು ಯಾವುದೇ ರೀತಿಯಾದಂಥ ಇವ್ರಿಗೆ ಸಮಸ್ಯೆ ಮಾಡಿಲ್ಲ. ಆದರೆ ಏಕಾಏಕಿ ನಿನ್ನೆ ಒಬ್ಬ ಸೀನಿಯರ್ ಎರಡೂವರೆ ವರ್ಷ ಆತು ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಏಕಾಏಕಿ ತೆಗೆದಾರ. ಮತ್ತು ಕಾನೂನಿನಡಿಯಲ್ಲಿ ಏನು ಕಾರ್ಮಿಕ ಲೇಬರ್ ಆಕ್ಟ್ ಕಾಯ್ದೆ ಅಡಿಯಲ್ಲಿ ಒಬ್ಬ ಕಾರ್ಮಿಕರು ಎಷ್ಟು ತಾಸು ದುಡಿಬೇಕು ಅನ್ನೋದನ್ನ ಇವರು ಮರೆಮಾಚಿ ಇವತ್ತು ಜೀತ ಪದ್ಧತಿಯಂತೆ ಇವತ್ತು ಕಾರ್ಮಿಕರನ್ನ ಒಂದು ಎಂಟು ಹತ್ತು ಹನ್ನೆರಡು ತಾಸು ಏನು ಇವರು ದುಡ್ಸ್ಕೊಂತ ಇದಾರ, ಅವರಿಗೆ ಸರಿಯಾದಂಥ ರೀತಿಯಲ್ಲಿ ವೇತನ ಕೊಡದೆ ಮತ್ತು ಸರಿಯಾದ ರೀತಿಯಲ್ಲಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡದೆ ಒಂದು ಏನು ಜೀತ ಏನು ಹಿಂದಿನ ಕಾಲದಲ್ಲಿ ಜೀತ ಪದ್ಧತಿ ಅಂತ ದುಡ್ಸ್ಕೊಂತ ಇದ್ರು ಆ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದಾರೆ. ಸರಿಯಾದ ರೀತಿಯಲ್ಲಿ ಕೆಲಸಗಳನ್ನ ತೆಗೆದುಕೊಂಡು ಕಾರ್ಮಿಕರಿಗೆ ನ್ಯಾಯವನ್ನು ಕೊಡಿಸ್ತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇಲ್ಲಾಂದ್ರೆ ಈ ಒಂದು ವಿಶಾಲ್ ಮಾರ್ಟ್ ಏನಿದೆ ಇದನ್ನ ಯಾವುದೇ ಕಾರಣಕ್ಕೂ ನಾವು ತೆಗಿಲಿಕ್ಕೆ ಬಿಡೋದಿಲ್ಲ. ಸಂಪೂರ್ಣವಾಗಿ ಇದನ್ನು ಬಂದ್ ಮಾಡಿ ಕಾರ್ಮಿಕರಿಗೆ ನ್ಯಾಯವನ್ನು ಕೊಡಿಸ್ಲಿಕ್ಕೆ ನಾವು ಬಂದಿದ್ದೀವಿ. ಕಾರ್ಮಿಕರಿಗೆ ನ್ಯಾಯ ಸಿಗುವವರೆಗೂ ನಾವು ಈ ಸ್ಥಳ ಬಿಟ್ಟು ಕದಲಲ್ಲ ಅಂತ ಈ ಮೂಲಕ ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ.
ನನ್ನ ಹೆಸರು ಜಗದೀಶ್ ಅಂತ. ನಾನಿಲ್ಲಿ ಅಸಿಸ್ಟೆಂಟ್ ಸ್ಟೋರ್ ಮ್ಯಾನೇಜರಾಗಿ ಕೆಲಸ ಮಾಡತ್ತೀನಿ ರೀ. ಎರಡೂವರೆ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ಸ್ಟೋರ್ ಮ್ಯಾನೇಜರು ನನಗೆ ಬೇಕಂತ ಟಾರ್ಗೆಟ್ ಮಾಡಿ ತ್ರೀ ಮಂತ್ಸಿಂದ ನನಗೆ ಸಿಕ್ಕಾಪಟ್ಟೆ ಹ್ಯಾರಾಸ್ಮೆಂಟ್ ಮಾಡಿದ್ದಾರೆ. ಹ್ಯಾರಾಸ್ಮೆಂಟ್ ಮಾಡಿ ಈಗ ಇದು ನನಗೆ ಒಂದು ಸಲ ಗೋಕಾಕ್ಗೆ ಟ್ರಾನ್ಸ್ಫರ್ ಮಾಡಿದ್ರು. ಒಳಗೊಳಗೇನೆ ಏನೋ ಅವರು ಮಾತಾಡಿಕೊಂಡು ಟ್ರಾನ್ಸ್ಫರ್ ಮಾಡಿದ್ರು. ನಾನೊಂದು ಫೈಟ್ ಮಾಡಿ ಮತ್ತು ವಾಪಸ್ಸು ರಾಣೆಬೆನ್ನೂರಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡೆ. ಅದನ್ನು ಮನಸ್ಸಲ್ಲಿ ಇಟ್ಕೊಂಡು ನನ್ನ ಫೋಟೋ, ನಾನು ನಿಂತಿರೋ ಫೋಟೋನ ಬೇಕಂತ ಹಿಂದ್ಗಡೆಯಿಂದ ಫೋಟೋ ತೆಗೆದು ಅದನ್ನು ಯಾರಿಗೋ ಕಳಿಸಿ, ಅದನ್ನು ಕಸ್ಟಮರ್ ಕಡೆಯಿಂದ ಕಂಪ್ಲೇಂಟ್ ಮಾಡಿಸಿ, ನನ್ನ ಟ್ರಾನ್ಸ್ಫರ್ ಮಾಡಿಸಿ, ನನ್ನ I D ಎಲ್ಲ ಬ್ಲಾಕ್ ಮಾಡಿದ್ದಾರೆ. ಇವರು ಈ ಥರ ಇಲ್ಲಿರೋ ಎಂಪ್ಲಾಯಿಗಳಿಗೆ ತುಂಬ ಟಾರ್ಚರ್ ಮಾಡತ್ತಾರ. ಪತ್ ಪ್ರತಿ ಎಂಪ್ಲಾಯಿಗೂ ಏಕವಚನದಾಗ ಮಾತಾಡೋದು, ಅವ್ರಿಗೆ ಏನು ಬೇಕಲ್ಲ ಅವ್ರಿಗೆ ಏನು ಕೇಳೋಂಗಿಲ್ಲ, ಹೇಳೋಂಗಿಲ್ಲ. ಹತ್ತು ಹನ್ನೆರಡು ತಾಸು ದುಡ್ಸೋದು, ಹತ್ತು ಗಂಟೆ ಮೇಲೆ ಮನೆಗೆ ಹೊಂಟ್ರೆ ಇಲ್ಲ ಇನ್ನೂ ಅರ್ಧ ಗಂಟೆ ಕೆಲಸ ಮಾಡೋನ್ನೋದು, ಟಾರ್ಚರ್ ಮಾಡೋದು, ಈ ಥರ ಎಲ್ಲ ಮಾಡತ್ತಾರ ಸರ್. ಇದು ಉದ್ದೇಶಪೂರ್ವಕವಾಗಿ ಮಾಡಾಕತ್ತಾರ. ದಯವಿಟ್ಟು ಇದರಿಂದ ನನಗೆ ನ್ಯಾಯ ಕೊಡಿಸಿ ಸರ್. ಯಾವುದು ತಪ್ಪು ಮಾಡಿಲ್ಲ. ನನಗೆ ಇಲ್ಲಿ ಏನಾರ ಕೆಲಸದಿಂದ ತೆಗೆದ್ರೆ ನನ್ನ ಜ ನನ್ನ ಏನಾರು ಫ್ಯಾಮಿಲಿಗೆ ಏನಾದ್ರು ತೊಂದರೆ ಆದರೆ ಇದ್ರ ಇದನ್ನ ನಂಬ್ಕೊಂಡೇ ನಾನು ಕೆಲಸ ಮಾ ಜೀವನ ಮಾಡ್ತಾ ಇರೋದು. ಇದರಿಂದ ಹೆಚ್ಚು ಕಮ್ಮಿ ಆಯಿತು, ನನ್ನ ಫ್ಯಾಮ್ಲಿಗೆ ಏನಾದ್ರು ತೊಂದರೆ ಆದರೆ store manager store manager Gopal Hadimani ಮತ್ತು ನಮ್ಮ ಜೆಡ್ ಎಫ್ ಎಮ್ ಜಾರ್ಜು, ಆಮೇಲೆ ಎಲ್ ಪಿ ಮಂಜುನಾಥು, ಇವರಿಷ್ಟು ಜನ ಕಾರಣ ಸರ್.
ಎರಡು ವರ್ಷ ಮೂರು ವರ್ಷ ಕೆಲಸ ಮಾಡಿಸ್ಕೊಂಡು ಅವ್ರನ್ನೇನಿಲ್ಲ ಏಕಕಾಲಕ್ಕೆ ತೆಗೆದು ಹಾಕುವಂಥ ವ್ಯವಸ್ಥೆ ಏನೈತಲ್ಲ, ಇದು ಸರಿಯಾದ್ದಲ್ಲ. ಆದರೆ ನಾವು ಅವ್ರಿಗೆ ಒಂದು ಮಾತನ್ನು ಹೇಳೋದು ಬಯಸ್ತೀವಿ. ಯಾಕಂದ್ರೆ ಆ ಕಾರ್ಮಿಕರು ಏನಿಲ್ಲ ಇದನ್ನೇ ನಂಬಿಕೊಂಡು ಜೀವನ ಮಾಡುವಂಥ ವ್ಯಕ್ತಿಗಳು ಅವರಾಗಿದ್ದಾರೆ. ಅದಕ್ಕೆ ಏನಿಲ್ಲ ಕೂಡಲೇ ಏನಿಲ್ಲ ಅವನು ಮ್ಯಾನೇಜರ್ ಇಮ್ಮಿಡಿಯೇಟ್ಲಿ ಏನು ಕೆಲಸದಿಂದ ತೆಗೆದಾನೋ ಅವನೇನಿಲ್ಲ ಇಮ್ಮಿಡಿಯೇಟ್ಲಿ ತಗೊಳ್ಳುವಂಥ ವ್ಯವಸ್ಥೆ ಆಗಬೇಕು. ಇಲ್ಲ ಅಂತೇಳಿದರೆ ಮುಂದಿನ ದಿನಮಾನಗಳಲ್ಲಿ ರಾಣೆಬೆನ್ನೂರಲ್ಲಿ ಈ ಮಾರ್ಕೆಟನ್ನು ಇಟ್ಕೊಳ್ಳುವಂಥ ಅವಶ್ಯಕತೆ ನಮಗೂ ಇಲ್ಲ. ಯಾಕಂದ್ರೆ ಇಲ್ಲಿ ಲೋಕಲ್ನವ್ರಿಗೆ ಕೆಲಸ ಕೊಡಲಿಲ್ಲ ಅಂತ ಹೇಳಿದರೆ ಬೇರೆದವ್ರು ತೊಗೊಂಬಂದು ಕೊಡುವಂಥ ಅವಶ್ಯಕತೆ ಈ ರಾಣೆಬೆನ್ನೂರಲ್ಲಿ ಅವಶ್ಯಕತೆ ಇಲ್ಲ. ಅದಕ್ಕೆ ಅವ್ರು ಏನಿಲ್ಲ ಕೂಡಲೇ ಏನಿಲ್ಲ ಆ ಕಾರ್ಮಿಕರನ್ನ ಕೂಡಲೇ ಕೆಲಸಕ್ಕೆ ತಗೋಬೇಕು. ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಮತ್ತು ಮುಂದಿನ ಹೋರಾಟ ನಾವು ಏನಿಲ್ಲ ನನ್ನ ತಾಲೂಕಾಧ್ಯಕ್ಷರು ನಾವು ಏನಿಲ್ಲ ಕುತ್ಕೊಂಡು ಚರ್ಚೆ ಮಾಡಿ ಇದಕ್ಕೆ ಯಾವ ನಿರ್ಧಾರ ತಗೋಬೇಕನ್ನೋದನ್ನು ನಾವು ತಗೊಳಕ್ಕೆ ಬದ್ಧವಾಗ್ತೀವಿ.
ವಿಶಾಲ್ ಮಾರ್ಕೆಟು ಭಾಳ ವಿಶಾಲವಾಗಿ ಬೆಳೆದಿರ್ತಕ್ಕಂಥದ್ದು ಎಲ್ಲ ಕಡೆ ನಾವು ನೋಡಿದ್ದೀವಿ, ಒಳ್ಳೆ ಹೆಸರು ಇಟ್ಕೊಂಡಿರ್ತಕ್ಕಂಥದ್ದು. ಆದರೆ ರಾಣೆಬೆನ್ನೂರು ನಗರದಲ್ಲಿ ಈ ಥರದ ಒಂದು ವಿಚಾರವಾಗಿ ಇವತ್ತು ನಾವೆಲ್ಲ ಸೇರಿದ್ದೀವಿ ಅಂದ್ರೆ ನಮಗೇನೆ ಒಂಥರ ವಿಶಾಲ್ ಮಾರ್ಕೆಟಲ್ಲೂ ಈ ಥರ ನಡೀತಾ ಇದೆಯಾ ಅಂತಕ್ಕಂಥ ದಿಗ್ಭ್ರಮೆಗೆ ನಾವು ಒಳಗಾಗಿದ್ದೀವಿ. ಎರಡೂವರೆ ಮೂರು ವರ್ಷ ನಾಲ್ಕು ವರ್ಷ ಎಲ್ಲ ಕೆಲಸ ಮಾಡಿರ್ತಕ್ಕಂಥ ಕೆಲಸಗಾರರನ್ನ ಏಕಾಏಕಿ ಕೆಲಸದಿಂದ ತೆಗೆದು ಹಾಕ್ತಾರೆ ಅನ್ನೋದಾದರೆ ಅವ್ರ ಬದುಕು ಏನಾಗಬಹುದು? ವಿಶಾಲ್ ಮಾರ್ಕೆಟಿನ ಏನೋ ಇಲ್ಲಿ ಕೆಲಸ ಮಾಡಿ ತಮ್ಮ ಮನೆತನವನ್ನು ನಡೆಸ್ತಕ್ಕಂಥ ಒಬ್ಬ ವ್ಯಕ್ತಿಗೆ ಹೇಳದೆ ಕೇಳದೆ ಅವನ ಕೆಲಸದಿಂದ ತೆಗೆದು ಹಾಕಿದಾಗ ಅವನ ಆರ್ಥಿಕ ಜರ್ಜರಿತ ಅಥವಾ ಮನೆ ಕಡೆಗೆ ಇರ್ತಕ್ಕಂಥ ವ್ಯವಸ್ಥಿತವಾಗಿರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋದು ಹೇಗೆ? ಅದಕ್ಕೆ ವಿಶಾಲ್ ಮಾರ್ಕೆಟಿನ ಏನು ಮ್ಯಾನೇಜ್ಮೆಂಟ್ ಇದೆ, ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಆ ಆರೋಪಗಳನ್ನು ಸಾಬೀತುಪಡಿಸಿ ಆ ನಂತರ ಅವ್ರಿಗೆ ನೋಟಿಸನ್ನು ಇಶ್ಯೂ ಮಾಡಿ ಅವ್ರಿಗೆ ಒಂದು ಟ ಸಮಯಾವಕಾಶ ಕೊಟ್ಟು ಅವ್ರನ್ನ ತೆಗೆದ್ರೆ ಅದು ಓಕೆ. ಇಲ್ಲಿ ಏನೂ ಇಲ್ದಂಗೆ ರಾತ್ರಿ ಎಲ್ಲ ಕೆಲಸ ಮಾಡಿರ್ತಕ್ಕಂಥ ಮನುಷ್ಯರನ್ನ ಬೆಳಗ್ಗೆ ಎದ್ದ ಕೂಡಲೇ ನೀನು ಕೆಲ್ಸಕ್ಕೆ ಬೇಡ ನಡಿ ಅಂದ್ಬಿಟ್ರೆ ಅವ್ರಿಗೇನಾಗ್ಬೇಡ?
ಈ ಥರದ ವ್ಯವಸ್ಥೆ ಇಲ್ಲಿ ನಡಿಬಾರ್ದು. ಅದಕ್ಕೆ ನಮ್ಮ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರು ಆದಿಯಾಗಿ ನಾವು ಇವತ್ತು ಇಲ್ಲಿ ಸೇರಿದ್ದೀವಿ. ಇವತ್ತು ಏನೇ ಆಗಲಿ ಅವ್ರಿಗೆ ಒಂದು ನ್ಯಾಯ ಸಿಕ್ಕಲೇಬೇಕು. ಒಬ್ರು ಸೆಕ್ಯೂರಿಟಿ ಗಾರ್ಡ್ ಇದ್ದಾರೆ, ಇನ್ನೊಬ್ರು ಒಳಗಡೆ ಕೆಲಸ ಮಾಡ್ತಕ್ಕಂಥ ವರ್ಕರ್ಸ್ ಇದ್ದಾರೆ. ಅವರನ್ನ ಇಮ್ಮಿಡಿಯೇಟ್ ಆಗಿ ಇಲ್ಲಿ ತಗೋಬೇಕು. ತಗೊಳ್ಳದೇ ಇದ್ರೆ ನಾವಂತೂ ಖಂಡಿತ ಸುಮ್ಮನೆ ಇರಲ್ಲ. ರೈತ ಸಂಘಟನೆಯವರು ಅವ್ರಿಗೆ ಬದುಕು ಸಿಗೋವರೆಗೂ ನಾವು ಇಲ್ಲಿ ಕೂತು ಹೋರಾಟ ಮಾಡಲಿಕ್ಕೆ ರೆಡಿ ಇದ್ದೀವಿ ಅಂತ ಹೇಳ್ತಾ ರುದ್ರಪ್ಪ ಬೆಳಗಾರ್, ಜಿಲ್ಲಾ ಕಾರ್ಯಾಧ್ಯಕ್ಷರು.
ನಂದೊಂದೇ ಡಿಸಿಷನ್ ಅಲ್ಲ ಇದು. ನನ್ನ ಮೇಲೆ ಮ್ಯಾನೇಜರ್ ಏನೇನಿದ್ದಾರೆ ಅವ್ರ ಜೊತೆ ಡಿಸ್ಕಸ್ ಮಾಡ್ತೀವಿ. ನೀವೇನಿದೆಲ್ಲ ಸೇರಿದ್ದೀರಲ್ಲ, ಅದ್ರ ಬಗ್ಗೆ ಒಂದು ನ್ಯಾಯಯುತವಾಗಿ ನಾವು ಮಾತಾಡಿ ಅದೇನು ಪರಿಹಾರ ಇದೆ ಅದನ್ನ ನಾವು ಕೊಡ್ತೀವಿ. ರಿಮೂವ್ ಮಾಡಿಲ್ಲ ಸರ್. ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ಬೇಕಂದ್ರೆ ಒಂದು ಕ- ಕರ್ತವ್ಯ ನಿರತವಾಗಿ ಎಲ್ಲೇನೋ ಒಂದು ಅವಶ್ಯಕತೆ ಇದ್ದಲ್ಲಿ ನಾವು ಟ್ರಾನ್ಸ್ಫರ್ ಅಂತ ಒಂದು ಪಾಲಿಸಿ ತರ್ತೀವಿ ಒಂದು ಸ್ಟೋರಿಂದ.
ಯಾರು ಮಾತಾಡ ಅಣ್ಣಾರು ಇರೋ ಮಟ್ಟ ನಾವೇನು ಅಲ್ಲಿ ಇದು ಇರಲ್ಲ.
ಅಂದ್ರೆ ಎಕ್ಸಾಂಪಲ್, ಕರ್ನಾಟಕದಲ್ಲಿ ಒಂದು ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸ್ಟೋರ್ ಇದಾವೆ. ಎಲ್ಲಿ ಅವಶ್ಯಕತೆ ಇರುತ್ತೆ, ಯಾವ ಮ್ಯಾನೇಜರ್ನ ಅವ್ರನ್ನ ಗುರುತಿಸಿ ಆ ಮ್ಯಾನೇಜರ್ನ ಅಲ್ಲಿ ಒಂದು ಪೊಟೆನ್ಷಿಯಲ್ ಆಗಿ ಕೆಲಸಕ್ಕೆ ನಾವು ಕೊಡ್ತೀವಿ. ಅದಕ್ಕೋಸ್ಕರನೇ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿದ್ದು, ಕೆಲಸದಿಂದ ಯಾರನ್ನ ತೆಗೆದಾಕಿಲ್ಲ. ಇದೆ ಸರ್, ಅವ್ರ ಕೆಲಸದಲ್ಲೇ ಇದ್ದಾರೆ ಅವರು.
ಹಾಂ ಹಾಂ ಹಾಂ
ಅವ್ರು ಎಷ್ಟೇ ಸ್ವಲ್ಪ ಟ್ರಾನ್ಸ್ಫರ್ ಅಂತ ಎಲ್ಲ ನಿಮಗೂ ಗೊತ್ತಿದೆ. ಆ ಟ್ರಾನ್ಸ್ಫರ್ ಮಾಡಿದ್ದವ್ರಿಗೆ ಕೆಲಸದಿಂದ ತೆಗೆದಿಲ್ಲ.
ಇದು ಅವರ ಸಂಸ್ಥೆಯ ಆಂತರಿಕ ವಿಚಾರ. ಇಲ್ಲಿ ಕೆಲಸಗಾರನ ಸೇರಿಸ್ಕೊಳ್ಳೋದು ಬಿಡೋದು ಮ್ಯಾನೇಜರ್ ಕೆಲಸ ಅಲ್ಲ, ಅವ್ರ ಮೇಲಿನ ಅಧಿಕಾರಿಗಳು ಮಾಡುವಂಥ ಕೆಲಸ. ಇದನ್ನು ಸೌಹಾರ್ದಯುತವಾಗಿ ಬಗೆಹರಿಸಲಿಕ್ಕೆ ಮ್ಯಾನೇಜರು ಸಹ ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈಗ ಕೂತ್ಕೊಂಡು ಅದೆಲ್ಲ ವಿಚಾರ ಮಾಡಿ ಇದನ್ನು ಸೌಹಾರ್ದಯುತವಾಗಿ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಿರಿ ಅಂತ ಹೇಳಿ ಅವ್ರ ಮೇಲಿನ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಡ್ತೀನಿ ಅಷ್ಟೇ.
ನೋಡಿದ್ರಲ್ಲ ವೀಕ್ಷಕರೇ, ಈಗಾಗಲೇ ವಿಶಾಲ್ ಮಾರ್ಟ್ನ ಇಬ್ಬರು ಕಾರ್ಮಿಕರನ್ನು ಕೆಲಸದಿಂದ ತೆರವುಗೊಳಿಸಲಾಗಿತ್ತು ಎಂಬ ಒಂದು ಆರೋಪ ಕೇಳಿಬಂತು. ಇದಕ್ಕೆ ರೈತ ಸಂಘ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಕೊನೆಗೂ ಸಂಧಾನದ ರೀತಿಯಲ್ಲಿ ಈ ಒಂದು ಆ, ಹೋರಾಟ ಸುಖಾಂತ್ಯ ಕಂಡಿದೆ ಹೇಳ್ತಾ ಇವತ್ತಿನ ಸುದ್ದಿಯನ್ನು ಮುಗಿಸ್ತಾ ಇದ್ದೀನಿ. ಇಂಥ ತಾಜಾ ಸುದ್ದಿಗಳನ್ನು ತಾವೇ ಮೊದಲು ನೋಡಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ಬಾರಿ ಸುದ್ದಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.